ಘಟಕ 1, ಅಧ್ಯಾಯ 1, ಮಹಿಳೆ ಮತ್ತು ಸಾಂಸ್ಕೃತಿಕ ಭ್ರೂಣ ಹತ್ಯೆ. ಬರೆದವರು ವಸು ಮಳಲಿ. ಹಿಂದಿನ ಎರಡು ಭಾಗಗಳಲ್ಲಿ ನಾವು ಇದರ ಅರ್ಧ ಭಾಗವನ್ನು ನೋಡಿದ್ದೇವೆ. ಹಾಗೆ ಲೇಖಕಿಯ ಪರಿಚಯ ಮತ್ತು ಲೇಖನದ ಆಶಯವನ್ನು ಸಹ ನೋಡಿದ್ದೇವೆ. ಇದು ಅದರ ಮುಂದುವರೆದ ಭಾಗವಾಗಿದೆ. ವಂಶದ ಮುಂದುವರಿಕೆ, ಅದಕ್ಕಾಗಿ ಗಂಡು ಮಗುವಿನ ಆರೈಕೆ, ಹುಟ್ಟಿನ ಪಾವಿತ್ರ್ಯತೆ ಪಿತೃಪ್ರಧಾನ ಸಮಾಜದ ಕೇಂದ್ರ ಆಸಕ್ತಿಯಾಯಿತು. ಆ ಸಮಾಜದ ಎಲ್ಲ ವಿಚಾರಗಳೂ ಇದರ ಸುತ್ತಲೇ ಗಿರಕಿ ಹೊಡೆಯಲಾರಂಭಿಸಿತು. ಗಂಡಿನ ಶ್ರೇಷ್ಠತೆ ಸ್ವೀಕೃತವಾದಂತೆ ಹೆಣ್ಣು ಗಂಡಿನ ನೆರಳಾದಳು. ಇದು ಎಲ್ಲಿಯವರೆಗೆ ಹೋಯಿತೆಂದರೆ ಹೆಣ್ಣು ಅಭಿವ್ಯಕ್ತಿ, ಅಭಿಪ್ರಾಯದ ಸ್ವಾತಂತ್ರ್ಯವನ್ನು ಕಳೆದುಕೊಂಡಳು. ಚಿಂತನೆಯ ಶಕ್ತಿಯನ್ನು ಕಳೆದುಕೊಂಡು ವಿಕಾಸಗೊಳ್ಳುತ್ತಿದ್ದ ಮನುಕುಲದಲ್ಲಿ ಎರಡನೆಯ ದರ್ಜೆಯ ಜೀವಿಯಾಗಿ ಕಾಣಿಸಿಕೊಂಡಳು. ಆದ್ದರಿಂದಲೇ ಆಕೆ ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ. ಆಕೆ ಪುರುಷನ ಕಾಲಿಗೆ ಸಮಾನ. ವಿದ್ಯೆಗೆ ಅರ್ಹಳಲ್ಲ. ಮೋಕ್ಷ ಅವಳಿಗೆಂದೂ ಇಲ್ಲ. ಇಂತಹ ಮೌಲ್ಯಗಳು ತಲೆದೋರಿದವು. ಮೌಲ್ಯಗಳನ್ನು ನಿರ್ಧರಿಸುವಾಗ ಹೆಣ್ಣು ಗಂಡೆಂಬ ತಾರತಮ್ಯ ಮಾತ್ರ ಕೆಲಸ ಮಾಡದೆ ವರ್ಗದ ಹಿತಾಸಕ್ತಿಗಳು ಪ್ರಮುಖ ಪಾತ್ರ ವಹಿಸಿದವು. ಆದ್ದರಿಂದಲೇ ಒಂದೇ ತಪ್ಪಿಗೆ ಬೇರೆ ಬೇರೆ ವರ್ಗಕ್ಕೆ ಬೇರೆ ಬೇರೆ ಶಿಕ್ಷೆಗಳನ್ನು ನೀಡಲಾಗುತ್ತಿತ್ತು. ಅನುಲೋಮ ವಿಲೋಮ ಪದ್ಧತಿಯಂತಹ ಅಸಮಾನ ವೈವಾಹಿಕ ಅವಕಾಶ ಲಿಂಗ ತಾರತಮ್ಯವನ್ನು ಸೂಚಿಸುತ್ತದೆ. ಲಿಂಗ ತಾರತಮ್ಯ ಜೆಂಡರ್ ಇನ್ ಈಕ್ವಾಲಿಟಿ ಎಂದರೆ ಕೇವಲ ಹೆಣ್ಣು ಗಂಡೆಂಬ ಕಾರಣಕ್ಕೆ ತೋರುವ ತಾರತಮ್ಯವಲ್ಲ. ಅದರ ಜೊತೆಗೆ ಜಾತಿ ವರ್ಗದ ಹಿತಾಸಕ್ತಿಯೂ ಸೇರಿಕೊಂಡಿತು. ಅನುಲೋಮ ಪದ್ಧತಿಯಲ್ಲಿ ಮೇಲ್ವರ್ಗದ ಪುರುಷ ಕೆಳವರ್ಗದ ಹೆಣ್ಣನ್ನು ವಿವಾಹವಾಗುವ ಅಧಿಕಾರವನ್ನು ನೀಡಲಾಗಿರುತ್ತದೆ. ಅದೇ ಕೆಳವರ್ಗದ ಪುರುಷ ಮೇಲ್ವರ್ಗದ ಮಹಿಳೆಯನ್ನು ವಿವಾಹವಾಗಲು ಅವಕಾಶವಿಲ್ಲವೆನ್ನುವ ಸೂತ್ರ ಯಾರ ಪರವಾದ ಆಲೋಚನೆ ಎನ್ನುವುದನ್ನು ಬಿಡಿಸಿ ಹೇಳಬೇಕಿಲ್ಲ. ಇಂತಹ ಲಿಂಗ ತಾರತಮ್ಯದ ನೆಲೆಯ ನೀತಿ ನಿಯಮಗಳು ಧಾರ್ಮಿಕ ಚೌಕಟ್ಟಿನೊಂದಿಗೆ ಜಾರಿಗೆ ಬರುವುದರಿಂದ ಅವುಗಳನ್ನು ಮೀರುವ ಶಕ್ತಿಯನ್ನು ಜನಸಾಮಾನ್ಯ ಕಳೆದುಕೊಳ್ಳುತ್ತಾನೆ. ಈ ಧಾರ್ಮಿಕ ನಿಯಮಗಳೇ ಪ್ರಾಚೀನ ಭಾರತವನ್ನು ಆಳಿದವೆಂದರೆ ತಪ್ಪಾಗಲಾರದು. ರಾಜ ಧರ್ಮ ಪರಿಪಾಲಕನಾಗುತ್ತಿದ್ದುದರಿಂದ ಧರ್ಮದ ಚೌಕಟ್ಟಿನ ನಿಯಮಗಳೇ ವಾಸ್ತವದ ಅರ್ಥದಲ್ಲಿ ರಾಜ್ಯಭಾರ ಮಾಡುತ್ತಿದ್ದವು. ಆಧುನಿಕ ರಾಜ್ಯಗಳಲ್ಲಿ ಸಂವಿಧಾನ ಮಾಡುವ ಕೆಲಸವನ್ನು, ಕಾಯಿದೆಗಳು ಮಾಡುವ ಕೆಲಸವನ್ನು ಧಾರ್ಮಿಕ ಮೌಲ್ಯಗಳು ನಿರ್ವಹಿಸುತ್ತಿದ್ದವು. ದೃಢ ನಂಬಿಕೆ, ವಿಧೇಯತೆ ಇವುಗಳು ಮೌಲ್ಯಗಳಾಗಿದ್ದವು. ಪ್ರಶ್ನಿಸುವ ಗುಣವನ್ನು ಇವು ಕಳೆದುಕೊಂಡಿದ್ದವು. ಬುದ್ಧ ಪ್ರಶ್ನಿಸಲು ಆರಂಭಿಸಿದಾಗ ಅದು ಮೌಲ್ಯಗಳ ಪ್ರಶ್ನೆಯೂ ಆಗಿತ್ತು. ಮಹಿಳೆಯ ವಿಷಯವನ್ನು ಚರ್ಚಿಸುತ್ತಾ ಮೌಲ್ಯಗಳ ಬಗೆಗೆ ವಿಶೇಷವಾಗಿ ಮಾತನಾಡಲು ಕಾರಣ ಮಹಿಳೆಯ ಸುತ್ತ ಮೌಲ್ಯಗಳ ಹೆಸರಿನ ಸರಪಳಿಗಳನ್ನು ಸುತ್ತಲಾಯಿತು. ವಿಪರ್ಯಾಸವೆಂದರೆ ಯಾವ ಸಮಾಜ ಪತಿವ್ರತ ಧರ್ಮವನ್ನು ಎತ್ತಿಹಿಡಿಯಿತೋ ಅದೇ ಸಮಾಜ ವೇಶ್ಯಾವಾಟಿಕೆಯನ್ನು ಪೋಷಿಸಿತು. ಈ ಎರಡರೊಳಗಿನ ಲಿಂಗತಾರತಮ್ಯವನ್ನು ಗ್ರಹಿಸಿದಾಗ ಮಾತ್ರವೇ ಮೌಲ್ಯಗಳ ಹುಸಿತನ ವ್ಯಕ್ತವಾಗುತ್ತದೆ.
ಗಂಡು ಹೆಣ್ಣನ್ನು ಶೋಷಿಸಿದ ಎಂಬ ಸರಳವಾದ ಹೇಳಿಕೆಯೊಂದಿಗೆ ಸ್ತ್ರೀವಾದಿ ನೆಲೆಯ ವಿಮರ್ಶೆಗಳನ್ನು ಕಾಣುತ್ತೇವೆ. ಹರಿಶ್ಚಂದ್ರ ಚಂದ್ರಮತಿಯ ಸಂದರ್ಭದಲ್ಲಾಗಲಿ, ರಾಮ ಸೀತೆಯರ ಸಂದರ್ಭದಲ್ಲಾಗಲಿ ಅಥವಾ ಇತ್ತೀಚಿನ ಕಥೆ ಕಾದಂಬರಿಗಳಲ್ಲಾಗಲಿ ಇಂತಹ ತೀರ್ಮಾನ ನೀಡಿದ ವಿಮರ್ಶೆಗಳು ಕಾಣಬರುತ್ತವೆ. ಹೆಣ್ಣು ಶಿಶು ಹತ್ಯೆಯಿಂದ ಸತಿ ಪದ್ಧತಿಯವರೆಗೆ ಗಂಡಿನಿಂದ ಹೆಣ್ಣಿನ ಶೋಷಣೆ ಎಂಬ ತೀರ್ಮಾನಕ್ಕೆ ಬರುತ್ತವೆ. ಆದರೆ ಅವು ಸರಳವಾದ ತೀರ್ಮಾನಗಳು. ಪುರುಷ ಪ್ರಧಾನತೆಯನ್ನು ಒಪ್ಪಿಕೊಂಡಂತಹ ಸಮಾಜದಲ್ಲಿ ಸ್ತ್ರೀ ಪುರುಷರಿಬ್ಬರೂ ಸಮಾನವಾಗಿ ಆ ಮೌಲ್ಯಗಳನ್ನು ಆರೋಪಿಸಿಕೊಳ್ಳುತ್ತಾರೆ. ಸತಿ ಪದ್ಧತಿಯನ್ನು ಒಪ್ಪಿಕೊಂಡ ಸಮಾಜದಲ್ಲಿ ಹೆಣ್ಣು ಗಂಡಿನೊಡನೆ ಚಿತೆಗೇರುವಂತೆ ಮಾಡುವಾಗ ಇಡೀ ಸಮಾಜ ಅದಕ್ಕೆ ಮಾನಸಿಕವಾಗಿ ಸಿದ್ಧವಾಗಿರುತ್ತದೆ. ಅದನ್ನು ವಿಜೃಂಭಿಸುವ, ವೈಭವೀಕರಿಸುವ ಮಾತುಗಳು ಆ ಪದ್ಧತಿಯನ್ನು ಒಪ್ಪಿಕೊಳ್ಳುವಂತೆ ಮಾಡುತ್ತವೆ. ಸತಿಯಾಗುವ ಹೆಣ್ಣನ್ನು ಮನವೊಲಿಸುವ ಅಥವಾ ಬಲಾತ್ಕರಿಸುವ ಕೆಲಸವನ್ನು ಆ ಮನೆಯ ಗಂಡಸರೇ ಮಾಡಿರುತ್ತಾರೆಂದೇನೂ ಅಲ್ಲ. ಅದರಲ್ಲಿ ಮಹಿಳೆಯರೂ ಭಾಗಿಯಾಗುತ್ತಾರೆ. ಇದನ್ನು ಹೆಣ್ಣಿಗೆ ಹೆಣ್ಣೇ ಶತ್ರು ಎಂದಾಗಲಿ, ಗಂಡಿನ ಶೋಷಣೆಗೆ ಹೆಣ್ಣು ಬಲಿಯಾದಳೆಂದಾಗಲಿ ವಿವರಿಸದೆ ಸಾಗರ ತೀರದಲ್ಲಿ ನಿಂತು ಸೂರ್ಯ ಸಮುದ್ರದಿಂದ ಎದ್ದು ಬಂದ ಎಂದು ಹೇಳಿದಂತಾಗುತ್ತದೆ. ಅದು ಒಂದು ಹೆಣ್ಣಿನ ಶೋಷಣೆಯಲ್ಲ, ಇಡೀ ಸಮಾಜ ತನ್ನನ್ನು ತಾನೇ ಬಲಿಯಾಗಿಸಿಕೊಳ್ಳುತ್ತದೆ. ಏಕೆಂದರೆ ಸತ್ತವಳು ಒಬ್ಬಳಾದರೂ ಆ ನೋವನ್ನು ಅನುಭವಿಸಿದವರಲ್ಲಿ ಅವಳ ಬಂಧುಬಳಗವೇ ಭಾಗಿಯಾಗಿರುತ್ತದೆ. ಬಲಿದಾನ ವ್ಯಾಖ್ಯಾನದೊಂದಿಗೆ ನೋವಿನಲ್ಲಿ ಸಾರ್ಥಕತೆಯನ್ನು ಹುಡುಕಿಕೊಳ್ಳುತ್ತಾರೆ. ಈ ಹಂತದಲ್ಲಿ ಲೇಖನದ ಶೀರ್ಷಿಕೆಯ ಕಡೆ ಗಮನ ಹರಿಸಬಯಸುತ್ತೇನೆ. ಹೆಣ್ಣೊಬ್ಬಳನ್ನು ಸತಿಯಾಗಿಸುವ ಮೂಲಕ ಅವಳ ಬದುಕು ಪೂರ್ಣ ವಿಕಾಸವಾಗದೆ ಅಲ್ಲಿಗೆ ನಿಂತುಹೋಯಿತು. ವ್ಯಕ್ತಿಯ ವಿಕಾಸವನ್ನು ಅರ್ಧದಲ್ಲೇ ಹೊಸಕಿ ಹಾಕುವುದು ಭ್ರೂಣಹತ್ಯೆಯಲ್ಲದೆ ಮತ್ತೇನು? ಸಂಸ್ಕೃತಿಯ ಪೂರ್ಣ ವಿಕಾಸಕ್ಕೆ, ಅದರ ಭಾಗವಾದ ಪ್ರತಿ ವ್ಯಕ್ತಿಯ ಬೆಳವಣಿಗೆಗೆ ಅವಕಾಶವಿರಬೇಕು. ಮೌಲ್ಯದ ಹೆಸರಿನಲ್ಲಿ, ಸಂಪ್ರದಾಯದ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಸಮಾಜದ ಅರ್ಧಭಾಗದ ಬೆಳವಣಿಗೆಯನ್ನು ಹೊಸಕಿ ಹಾಕುವ ಮೂಲಕ ಸಂಸ್ಕೃತಿಯ ಭ್ರೂಣಹತ್ಯೆಯಾಗಿದೆ. ಪೂರ್ಣ ಬೆಳೆದ ಸಂಸ್ಕೃತಿಯ ಚಿತ್ರಣವನ್ನು ಕಲ್ಪಿಸಿಕೊಳ್ಳುವುದು ನಮಗಿಂದು ಅಸಾಧ್ಯವಾಗಿದೆ. ಕಲೆ, ಸಾಹಿತ್ಯ, ಸಂಗೀತ, ಶಾಸ್ತ್ರಗಳು, ರಾಜಕೀಯ ಯಾವ ಕ್ಷೇತ್ರದಲ್ಲೂ ಪುರುಷನಂತೆ ತನ್ನ ಸಾಧನೆಯನ್ನು ಹೆಣ್ಣು ಮೆರೆಯಲು ಸಾಧ್ಯವಾಗಲಿಲ್ಲ. ಅವೆಲ್ಲವೂ ಕೇವಲ ಪುರುಷ ಕ್ಷೇತ್ರಗಳಾದವು. Male domain. ಹಾಗಾದರೆ ಮಹಿಳೆಯ ಸಾಧನೆಯೇನು? ಅವಳ ಚರಿತ್ರೆ ಯಾವುದು? ಪುರುಷನ ವಲಯದಲ್ಲಿ ನಿಂತು ಮಹಿಳೆ ಏನೂ ಮಾಡಲಿಲ್ಲವೆಂದು ಸಾರಿಬಿಡೋಣವೇ? ಅಥವಾ ಈವರೆಗಿನ ಮೌನವಹಿಸಿದಂತೆ ಮುಂದುವರಿಯಬೇಕೇ? ಬಹುಶಃ ಪುನರ್ನಿರ್ಮಾಣದ ಬಹುಮುಖ್ಯವಾದ ಗುರಿ ಬಾಯಿಲ್ಲದವರಿಗೆ ಬಾಯಿಯಾಗುವುದು, ಕೇಳದ ಕ್ಷೀಣಧ್ವನಿಗಳನ್ನು ಆಲಿಸುವುದು ಚರಿತ್ರೆಯ ಪುನರ್ ನಿರ್ಮಾಣಕಾರರ ಕೆಲಸವಾಗುತ್ತದೆ.
ಸಾಧಕ ಮಹಿಳೆಯರು ಎಂದು ಕರೆಯುತ್ತಾ ಇಲ್ಲವೇ ಮಹಿಳಾ ಇತಿಹಾಸವೆಂದು ಹೇಳುತ್ತಾ ಕೆಲವೇ ಕೆಲವು ಆಡಳಿತ ನಡೆಸಿದ ಮಹಿಳೆಯರನ್ನೋ ಇಲ್ಲವೇ ಲೇಖಕಿಯರನ್ನೋ ಹೆಸರಿಸುತ್ತೇವೆ. ಇಲ್ಲವೇ ಸತಿ ಹೋದ ಮಹಿಳೆಯರು ಮತ್ತು ಅವರ ಸಾವಿನ ನೆನಪಿಗೆ ನೆಟ್ಟ ಕಲ್ಲುಗಳನ್ನು ಕುರಿತು ಮಾತನಾಡುತ್ತೇವೆ. ರಾಜಕೀಯ, ಸಾಹಿತ್ಯ, ಧರ್ಮ ಚಿಂತನೆ ಇವುಗಳೆಲ್ಲ ಕೇವಲ ಪುರುಷನ ಕಾರ್ಯಕ್ಷೇತ್ರಗಳಾಗಿವೆ. ಇಲ್ಲಿ ಮಾಡಿದ ಸಾಧನೆಯನ್ನು ಪರಿಗಣಿಸುವುದು ಅಥವಾ ಆ ನಿಟ್ಟಿನ ಬೆಳವಣಿಗೆ ಮಾತ್ರವೇ ಮನುಕುಲದ ಅಭಿವೃದ್ಧಿಗೆ ಕಾರಣವಾಯಿತೆಂದು ಭಾವಿಸುವುದು ಹಳೆಯ ಜಾಡಿನಲ್ಲೇ ನಾವು ಅಧ್ಯಯನ ಮಾಡಿದಂತಾಗುತ್ತದೆ. ಮಹಿಳಾ ಹಿನ್ನೆಲೆಯಿಂದ ಅವಳಿಗಿದ್ದ ಪರಿಮಿತ ಬದುಕಿನಲ್ಲೂ ಮನುಕುಲದ ಉಳುವಿಗೆ, ಬೆಳವಣಿಗೆಗೆ ಅವಳ ಕೊಡುಗೆಯನ್ನು ಗುರುತಿಸುವುದು ಇಂದು ಅಗತ್ಯವಾಗಿದೆ. ಸಾರ್ವತ್ರಿಕವಾಗಿ ಎಲ್ಲ ಜಾತಿ ವರ್ಗದ ಹಿನ್ನೆಲೆಯಲ್ಲಿ ಅವಳಿಗೆ ನೀಡಿದ್ದ ಅವಕಾಶವೆಂದರೆ ಸಂಸಾರವನ್ನು ನಿರ್ವಹಿಸುವ ಕೆಲಸ. ಸಂಸಾರ ನಿರ್ವಹಣೆ ಕಾಲಕಾಲಕ್ಕೆ ವಿಸ್ತರಿಸುತ್ತಾ ನಡೆದಿದೆ. ಬೇಟೆ ಬದುಕಿನ ಸಂದರ್ಭದಲ್ಲಿ ಆಹಾರ ಸಂಗ್ರಹಣೆ ಹಾಗೂ ಮಕ್ಕಳ ಪೋಷಣೆ ಪ್ರಧಾನ ಜವಾಬ್ದಾರಿಗಳಾಗಿದ್ದವು. ನೆಲೆ ನಿಂತ ಬದುಕಿನಲ್ಲಿ ಆಹಾರ ಸಂಗ್ರಹಣೆಯ ಜೊತೆಗೆ ವಿಸ್ತರಿಸಿದ್ದ ಕುಟುಂಬಕ್ಕೆ ಆಹಾರ ಬೇಯಿಸುವ, ಕೃಷಿ ಮತ್ತಿತರ ಕುಶಲಕರ್ಮಿಗಳ ಸಂಸಾರದಲ್ಲಿ ಪುರುಷನ ಎಲ್ಲ ಕೆಲಸದಲ್ಲೂ ಬೆಂಬಲವಾಗಿ ದುಡಿಯುತ್ತಾ ಬಂದಿದ್ದಾಳೆ. ಅವಳಿಗೆ ಮೀಸಲಾದ ಕೆಲಸಗಳೆಂದರೆ ಅಡುಗೆ ಮತ್ತು ಮಕ್ಕಳ ಪೋಷಣೆ. ಒಂದು ಅಥವಾ ಎರಡು ಹೊತ್ತು ಉಣ್ಣುವ ಸಮಾಜದಿಂದ ಊಟವೇ ಬಹುಮುಖ್ಯ ಆದ್ಯತೆಯಾದ ಸಮಾಜದವರೆಗೆ ಅಡುಗೆ ಮನೆಯ ನಿರ್ವಹಣೆಯನ್ನು ಮಹಿಳೆ ಮಾಡಿಕೊಂಡು ಬಂದಿದ್ದಾಳೆ. ಅಡುಗೆ ಮನೆಯಲ್ಲಿ ಅವಳ ಪ್ರತಿಭೆ ಕಮರಿಹೋಯಿತೆಂದು ಹೇಳಿ ಮುಗಿಸುವುದಕ್ಕಿಂತ ನಾಲ್ಕಡಿಯ ಕೋಣೆಯ ಒಳಗಿನ ಅವಳ ಸಾಧನೆಯನ್ನು ಗುರುತಿಸಬೇಕಾಗಿದೆ. ಗಾಣದೆತ್ತಿನಂತೆ ದುಡಿದು ಹೊರಬಂದ ಬಸಿದ ಎಣ್ಣೆಯನ್ನು ಬಳಸಿ ಉರಿದ ದೀಪಗಳು ಯಾವುದೆಂದು ಗುರುತಿಸುವುದು ಮಹಿಳಾ ಚರಿತ್ರೆಯ ಕರ್ತವ್ಯವಾಗಿದೆ. ಒಂದೆರಡು ಉದಾಹರಣೆಗಳನ್ನು ಗಮನಿಸುವುದಾದರೆ ಎಲ್ಲ ಪ್ರಾದೇಶಿಕವಾದ ವೈವಿಧ್ಯಮಯ ರುಚಿಕಟ್ಟಾದ ಆಹಾರ ಆಯಾ ಪ್ರಾದೇಶಿಕ ಮಹಿಳೆಯರ ಸಂಶೋಧನೆಯೇ ಆಗಿದೆ. ಇಂದು ಆಹಾರ ಪದಾರ್ಥವೊಂದು ಮಾರುಕಟ್ಟೆಗೆ ಬಂದರೆ ಅದರ ರುಚಿಗೆ ಪೇಟೆಂಟ್ ರೈಟನ್ನು ತೆಗೆದುಕೊಳ್ಳುತ್ತಾರೆ. ಸಾಂಪ್ರದಾಯಿಕ ಅಡುಗೆಗಳು ಅದರ ವಿಶಿಷ್ಟವಾದ ರುಚಿ ಅಡುಗೆಮನೆಯಲ್ಲಿ ಹೆಂಗಸರು ನಿರಂತರವಾಗಿ ಮಾಡುತ್ತಾ ಬಂದ ಪ್ರಯೋಗ ಅಥವಾ ಹೊಂದಾಣಿಕೆಯಿಂದ ಕಂಡುಕೊಂಡುದೇ ಆಗಿದೆ. ವರ್ಷಕಾಲ ಇಡುವಂತಹ ಉಪ್ಪಿನಕಾಯಿ, ಹಪ್ಪಳ, ಖಡಕ್ ರೊಟ್ಟಿ ಇತ್ಯಾದಿಗಳು ಶೇಖರಣೆಯ ತಂತ್ರಗಳಾಗಿವೆ. ಆಧುನಿಕ ಕೃತಕ ಸಂಸ್ಕರಣಾ ವಸ್ತುಗಳನ್ನು ಬಳಸದೆ ಸಂಸ್ಕರಿಸುವ ಕಲೆ ಆಕೆಗೆ ತಿಳಿದಿತ್ತು. ಜಗತ್ತಿನ ಮೊದಲ ವೈದ್ಯೆ ಒಬ್ಬಳು ತಾಯಿ. ಮೊದಲ ಸರ್ಜನ್ ಸೂಲಗಿತ್ತಿಯರು. ತನ್ನ ಅನುಭವದ ಆಧಾರದ ಮೇಲೆ ಪ್ರಥಮ ಚಿಕಿತ್ಸಕಿ ಮಹಿಳೆಯಾಗಿರುತ್ತಾಳೆ. ತುಳಸಿ, ಅರಿಶಿನ, ಬೆಳ್ಳುಳ್ಳಿ ಇವುಗಳ ಔಷಧೀಯ ಗುಣಗಳನ್ನು ಯಾವ ಘೋಷಣೆಗಳು ಇಲ್ಲದೆ ಕಂಡುಕೊಂಡಿದ್ದಾಳೆ. ಆಯುರ್ವೇದವೆಂದು ಹೇಳುತ್ತಾ ಎಲ್ಲ ಹೆಗ್ಗಳಿಕೆಯನ್ನೂ ಋಷಿಗಳಿಗೆ ನೀಡುತ್ತೇವೆ. ಪ್ರಕೃತಿಯಲ್ಲಿ ಪ್ರಕೃತಿಯಾಗಿ ಬದುಕಿದ ಜನಸಾಮಾನ್ಯರ ಜ್ಞಾನಕ್ಕೆ ಬೆಲೆ ಕಟ್ಟಲಾದೀತೇ? ಅವರು ಹೆಸರಿಲ್ಲದವರಾಗಿ ಕಳೆದು ಹೋಗುತ್ತಾರೆ. ಪ್ರಾದೇಶಿಕವಾಗಿ ಬಳಸುವ ವಿಶಿಷ್ಟ ಔಷಧಗಳನ್ನು ಸಂಗ್ರಹಿಸಿದ ಆಯಾ ಪ್ರದೇಶದ ಮಹಿಳೆಯರ ಕೊಡುಗೆಯನ್ನು ಎಂದಾದರೂ ಗುರುತಿಸಿಕೊಳ್ಳಲು ಸಾಧ್ಯವಾಗುತ್ತದೆಯೇ? ಹೆರಿಗೆಯ ತಂತ್ರಗಳು ಪ್ರದೇಶದಿಂದ ಪ್ರದೇಶಕ್ಕೆ ವ್ಯತ್ಯಾಸಗೊಳ್ಳುತ್ತವೆ. ಆ ತಂತ್ರಗಳಿಗೆ ಕಾರಣವಾದ ಆ ಪ್ರದೇಶದ ಸೂಲಗಿತ್ತಿಯರಿಗೆ ಅದರ ಹೆಗ್ಗಳಿಕೆಯನ್ನು ನೀಡಬೇಕಾಗುತ್ತದೆ. ಸೋಲಿಗರ ಹೆಣ್ಣುಮಕ್ಕಳು ಕಂಡುಕೊಂಡಿರುವ ವಿಶಿಷ್ಟವಾದ ಹೆರಿಗೆಯ ಕ್ರಮ ಸೋಲಿಗರ ಸಮಾಜವನ್ನು ಉಳಿಸಿದೆ. ಆ ಜನರ ಹೆರಿಗೆಯ ಆಚರಣೆಗಳಿಗೂ ಶಾಸ್ತ್ರಗ್ರಂಥಗಳ ವಿಚಾರಣೆಗೂ ಯಾವ ಸಂಬಂಧವೂ ಇಲ್ಲ. ಇದು ಅವಳ ಸಾಧನೆಯೆಂದು ಗುರುತಿಸಬೇಕಾಗಿದೆ. ಮೇಲಿನ ವಾದದ ತಾತ್ಪರ್ಯ ಮಹಿಳೆಯ ಚರಿತ್ರೆ ಸೂಕ್ಷ್ಮ ಕೆಳಸ್ತರದ ಅಧ್ಯಯನದಿಂದ ಸಾಧ್ಯವಾಗುತ್ತದೆ. ಶಾಸನಗಳಲ್ಲಿ ಕಾಣಸಿಗದ ಅವಳ ಮನೋವೇದನೆ ಜನಪದ ಹಾಡುಗಳಲ್ಲಿ ನಮಗೆ ದೊರೆಯುತ್ತದೆ. ಕೆಳವರ್ಗದ ಮಹಿಳೆಯ ಬದುಕನ್ನು ಅರಿಯಲು ಜನಪದ ಕಥೆಗಳು, ಗ್ರಾಮ ದೇವತೆಯರ ಕುರಿತ ಹಾಡುಗಳು ಪ್ರಮುಖ ಆಧಾರಗಳಾಗುತ್ತವೆ. ವೇದನೆಗಳು ಮಾತ್ರವಲ್ಲ, ಅವಳ ಮೌಲ್ಯಗಳೂ ಸಹ ಭಿನ್ನವಾಗುತ್ತವೆ. ಬದುಕಿಗಾಗಿ ನಡೆಸುವ ಹೋರಾಟಗಳೇ ಅವಳ ಮೌಲ್ಯಗಳಾಗುತ್ತವೆ. ಈ ಹಿನ್ನೆಲೆಯಲ್ಲಿ ರೋಚಕವಾದ ಕಥೆಗಳು ಸೃಷ್ಟಿಯಾಗುತ್ತವೆ. ಹುಟ್ಟಿನ ಸುತ್ತಲೂ ಹುಟ್ಟುವ ಕಥೆಗಳನ್ನು ಮತ್ತೊಮ್ಮೆ ಅರ್ಥೈಸಬೇಕಾಗಿದೆ. ಮಹಾಭಾರತ, ರಾಮಾಯಣದಿಂದ ಮೊದಲುಗೊಂಡು ನೂರಾರು ಜನಪದ ಕಥೆಗಳವರೆಗೆ ಪವಾಡದ ರೋಚಕ ಕಥೆಗಳು ಕೇಳಿಬರುತ್ತವೆ. ಇಂತಹ ಒಂದು ಉದಾಹರಣೆಯನ್ನು ಇಲ್ಲಿ ವಿಶ್ಲೇಷಿಸುವುದಾದರೆ, ಹೇಳುವ ಕಥೆಯೊಂದರಲ್ಲಿ ಏಳು ಜನ ಸೋದರರಿಗೆ ಒಬ್ಬಳು ತಂಗಿ. ಆಕೆ ನದಿ ತೀರದಲ್ಲಿ ಕೂದಲನ್ನು ಆರಿಸಿಕೊಳ್ಳುತ್ತಾ ಕುಳಿತಿದ್ದಾಗ ಇದ್ದಕ್ಕಿದ್ದಂತೆ ಬಿಳಿಯ ಕುದುರೆಯೊಂದು ಓಡಿ ಹೋಗುತ್ತದೆ. ಪ್ರಖರವಾದ ಅದರ ಬೆಳಕಿಗೆ ಮೂರ್ಛೆ ಹೋಗುತ್ತಾಳೆ. ಆ ನಂತರ ಆಕೆ ಗರ್ಭವತಿಯಾಗಿರುತ್ತಾಳೆ. ಅವಳ ಸೋದರರು ಆಕೆಯನ್ನು ಬೇರೆ ಊರಿಗೆ ಕರೆದುಕೊಂಡು ಹೋಗುತ್ತಾರೆ. ಅವಳಿಗೆ ಹುಟ್ಟುವ ಮಗುವನ್ನು ಅಧಿಕಾರಕ್ಕೆ ತರಲು ಅವಳ ಸೋದರರು ಹೋರಾಡುತ್ತಾರೆ. ಈ ಕಥೆಯಲ್ಲಿ ಬರುವ ಕುದುರೆ, ಹಾವು, ಆನೆ, ಕೋಣ, ಗೂಳಿ, ಹೆಣ್ಣಿನ ಪ್ರಸಾದ ಎಲ್ಲವೂ ಸಂಕೇತಗಳು ಮಾತ್ರ. ಹೇಳಲಾಗದ ಸತ್ಯವನ್ನು ಸಾಂಕೇತಿಕ ಭಾಷೆಯಲ್ಲಿ ಹೇಳಿಕೊಳ್ಳುತ್ತಾರೆ. ಮೇಲ್ವರ್ಗದ ಜನರಿಂದ ನಡೆಯುತ್ತಿದ್ದ ಶೋಷಣೆ, ಅತ್ಯಾಚಾರ ಯಾವುದನ್ನೂ ವಿರೋಧಿಸುವ ಶಕ್ತಿ ಅವರಿಗಿರಲಿಲ್ಲ. ಹಾಗೆಂದು ಆ ಸಮಾಜ ಅವಳನ್ನು ಬಹಿಷ್ಕರಿಸದೆ ಪವಾಡ ಕಥೆಯ ಮೂಲಕ ಇಂತಹ ಹುಟ್ಟಿಗೊಂದು ಸಾಮಾಜಿಕ ಮುನ್ನುಡಿಯನ್ನು ಸೃಷ್ಟಿಸಬೇಕಾಗಿತ್ತು. ಕೆಳವರ್ಗದ ಸಮಾಜಕ್ಕೆ ಕಾಡಿದ್ದು ಪಾವಿತ್ರ್ಯದ ಪ್ರಶ್ನೆಯಲ್ಲ, ಉಳುವಿನ ಪ್ರಶ್ನೆ ಕ್ವೆಶ್ಚನ್ ಆಫ್ ಸರ್ವೈವಲ್. ವಿವಾಹದ ಸಂಸ್ಥೆಯಿಂದ ರಕ್ಷಣೆಯನ್ನು ಪಡೆದವರೆಂದರೆ ಆಳುವ ವರ್ಗ. ತನ್ನ ಅಧಿಕಾರದಿಂದ ತನ್ನ ಮನೆಯ ಹೆಂಗಸರನ್ನು ರಕ್ಷಿಸಿಕೊಂಡಿತು. ಧಾರ್ಮಿಕ ಕಾರಣದಿಂದ ಪುರೋಹಿತ ವರ್ಗ ಒಂದು ರೀತಿಯಲ್ಲಿ ತನ್ನ ಸಮಾಜದ ಹೆಣ್ಣು ಮಕ್ಕಳ ಮೇಲೆ ಉಳಿದವರು ಕೈಮಾಡದಂತೆ ಕಾಪಾಡಿಕೊಂಡಿತು. ಜಮೀನ್ದಾರರು, ಹಳ್ಳಿಯ ಮುಖಂಡರು ತಮ್ಮ ಮಟ್ಟದಲ್ಲಿ ತಮ್ಮ ಮನೆಯ ಹೆಂಗಸರಿಗೆ ನೆರಳು ನೀಡಿದ್ದರು. ಉಳಿದ ವರ್ಗಗಳಿಗೆ ಆಧುನಿಕ ಪೂರ್ವ ಕಾಲದಲ್ಲಿ 100ಕ್ಕೆ 50 ಭಾಗದ ರಕ್ಷಣೆಯೂ ಇರಲಿಲ್ಲ. ಹೆಣ್ಣಿನ ದೃಷ್ಟಿಯಲ್ಲಿ ಅರಾಜಕತೆ ಸದಾಕಾಲಕ್ಕೂ ತಾಂಡವವಾಡುತ್ತಿತ್ತು. ಯುದ್ಧದಲ್ಲಿ ಗೆದ್ದ ರಾಜನಿಗೆ ಬಳುವಳಿಯಾಗಿ ಸೋತವರು ಚಿನ್ನ, ಬೆಳ್ಳಿಯೊಂದಿಗೆ ಹೆಂಗಸರನ್ನು ಕಳುಹಿಸಿಕೊಡುತ್ತಿದ್ದರು. ರಾಜಕುಮಾರಿಯೊಬ್ಬಳ ವಿವಾಹದ ಜೊತೆಗೆ 10, 20 ಸಖಿಯರನ್ನು ಕಳುಹಿಸಿಕೊಡುತ್ತಿದ್ದರು. ಈ ಹೆಣ್ಣು ಮಕ್ಕಳು ಯಾರು? ಮುಂದಿನ ಇವರ ಅಸ್ತಿತ್ವವೇನು? ಸಾಮರ್ಥ್ಯವಿದ್ದರೆ ರಾಜನೇ ಅವರೆಲ್ಲರನ್ನೂ ನಿಭಾಯಿಸುತ್ತಿದ್ದ. ಇಲ್ಲವೇ ಆತನ ಸೈನಿಕರು, ರಾಜಪರಿವಾರ ಬಳಸಿಕೊಳ್ಳುತ್ತಿತ್ತು. ತಮ್ಮದು ಎನ್ನುವುದು ಏನೂ ಇಲ್ಲದ ಸಮಾಜ ಅದಾಗಿತ್ತು. ಸುಖದ ಸಾಂಸಾರಿಕ ಬದುಕು ಎಲ್ಲರಿಗೂ ಎಟುಕದ ಕನಸಾಗಿತ್ತು. ಕರ್ಮ ಸಿದ್ಧಾಂತ ಎಲ್ಲಕ್ಕೂ ಸಾಂತ್ವನ ನೀಡಿತ್ತು. Thank you for watching, guys. ಇದಿಷ್ಟು ಘಟಕ 1ರಲ್ಲಿ ಬರುವಂತಹ ಅಧ್ಯಾಯ 1 ಮಹಿಳೆ ಮತ್ತು ಸಾಂಸ್ಕೃತಿಕ ಭ್ರೂಣ ಹತ್ಯೆ ಅಧ್ಯಾಯವನ್ನು ಎರಡು ಭಾಗದಲ್ಲಿ ನಾವು ನೋಡಿದ್ದೇವೆ. ಇದರ ಜೊತೆ ಜೊತೆಗೆ ಪೂರ್ವ ಭಾಗದಲ್ಲಿ ನಾವು ಲೇಖಕಿಯ ಪರಿಚಯ ಮತ್ತು ಲೇಖನದ ಆಶಯವನ್ನು ಸಹ ನೋಡಿದ್ದೇವೆ. ಇಷ್ಟ ಆದವರು ವಿಡಿಯೋಗೆ ಲೈಕ್ ಮಾಡುವ ಜೊತೆ ಜೊತೆಯಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋಗಳು ಮೊದಲು ನಿಮಗೆ ಬಂದು ತಲುಪುತ್ತವೆ. ಧನ್ಯವಾದಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.